ಸೊ ರೈಟ್ ವೀಕ್ಷಕರೇ ನಮಸ್ಕಾರ, ನಾನು ಅರುಣ್ ಭೂಪಾಲ್ ಮಾತಾಡ್ತಿದ್ದೇನೆ. ಸೊ ನಮ್ಮ BP ನ್ಯೂಸ್ನಿಂದ ಒಂದು ಚಿಕ್ಕ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ವಿ. ಮಾನ್ಯ ಸಚಿವರಾದ ಸಂತೋಷ್ ಲಾಡ್ ಅವರ ನೇತೃತ್ವದ ಏನು ಕಾರ್ಮಿಕ ಇಲಾಖೆ ಕಡೆಯಿಂದ ಈಗ ಏನು ಹೊಸದಾಗಿ ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಅಂತ ಏನೋ ಒಂದು ಯೋಜನೆಯನ್ನು ಜಾರಿಗೆ ಮಾಡಿದ್ದಾರೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಸುಮಾರು 23 ವಲಯಗಳನ್ನು, ಅಂದರೆ 23 ಅಸಂಘಟಿತ ವಲಯಗಳನ್ನು ಸೇರ್ಕೊಂಡ್ಬಿಟ್ಟು ಅವರಿಗೆಲ್ಲ ಏನೋ ಒಂದು ಜೀವನ ಭದ್ರತೆ ಕೊಡೋ ನಿಟ್ಟಿನಲ್ಲಿ ಅಪಘಾತಗಳಾದರೆ ಸುಮಾರು 50,000ವರೆಗೆ ಒಂದು ಧನ ಸಹಾಯ ನೀಡ್ತಕ್ಕಂಥದ್ದು, ಮತ್ತು ಏನಾದರೂ ಅಪಘಾತದಲ್ಲಿ ಮೃತ್ಯು ಹೊಂದಿದರೆ 1 ಲಕ್ಷ ಏನೋ ಒಂದು ಪರಿಹಾರ ನೀಡ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನು ಒಳಗೊಂಡಂಥ ಈ ಒಂದು ಅಂಬೇಡ್ಕರ್ ಕಾರ್ಡ್ ಅಂತ ಏನು ಕರಿತೀವಿ, ಈ ಒಂದು ಅಡಿಯಲ್ಲಿ, ಈ ಒಂದು ಕಾರ್ಡ್ನ ಅಡಿಯಲ್ಲಿ, ಈ ಒಂದು ಯೋಜನೆಯ ಅಡಿಯಲ್ಲಿ ಬರ್ತಕ್ಕಂತಹ ಏನು ಈ ಶಾಮಿಯಾನಗಳಲ್ಲಿ ಕೆಲಸ ಮಾಡ್ತಕ್ಕಂಥ, ಕಲ್ಯಾಣ ಮಂಟಪದಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಗಣನೆಗೆ ತೆಗೆದುಕೊಳ್ಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಬನ್ನಿ ಇವತ್ತು ಬಳ್ಳಾರಿಯ ಈ ಒಂದು ಏನು ಶಾಮಿಯಾನ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರೊಂದಿಗೆ ಮಾತಾಡೋಣಂತೆ, ಅವರ ಅಭಿಪ್ರಾಯಗಳು ಏನಿದೆ ಅನ್ನೋದನ್ನು ಕೇಳ್ಕೊಳ್ಳೋಣಂತೆ.
ಅಸಂಘಟಿತರಾಗಿ ದುಡಿಯುವ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಾರ್ಮಿಕ ಇಲಾಖೆಯು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆ ಬಗ್ಗೆ ಅರಿವು ಮೂಡಿಸಲು ನಿಮ್ಮ ಬಿಪಿ ನ್ಯೂಸ್ ಕೈಜೋಡಿಸಿ ಬಳ್ಳಾರಿ ಜಿಲ್ಲೆಯ ಅಸಂಘಟಿತ ಕಾರ್ಮಿಕರನ್ನ ಭೇಟಿಯಾಗಿ ಅವರಿಗೆ ಮಾನ್ಯ ಸರ್ಕಾರದ ಯೋಜನೆಯನ್ನ ತಿಳಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಿತು. ಈ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಕಾರ್ಮಿಕರು ಏನಂದ್ರು ನೋಡೋಣ ಬನ್ನಿ.
ನಮ್ಮ ಹೆಸರು ವಿರೂಪಾಕ್ಷ ಅಂತೇಳಿ. ಈ ಯೋಜನೆ ಬಗ್ಗೆ ನಮ್ಗೆ ಗೊತ್ತಿದ್ದಿಲ್ಲ ಇದು. ನಾವಿಲ್ಲಿ ಫಂಕ್ಷನ್ನಲ್ಲಿ ಪೆಂಡಾಲ್ ಹಾಕೋದು, ಶಾಮಿಯಾನ ಕೆಲಸ ಮಾಡೋದು ಮಾಡ್ತಾ ಇದೀವಿ ನಮಗೆ. ಇದು ಬಗ್ಗೆ ನಮಗೆ ಗೊತ್ತಿದ್ದಿಲ್ಲ ಏನಿಲ್ಲ. ಇವಾಗ ಇಲ್ಲಿ ಯಾರಾದರೂ ಅಪ್ಪಿತಪ್ಪಿ ಡೆತ್ ಆದರೆ 1 ಲಕ್ಷ ರೂಪಾಯಿ ಕೊಡ್ತಾ ಇದರಲ್ಲಿ. ಮತ್ತೆ ಅಪಘಾತ ಸಂಭವಿಸಿದರೆ 50,000 ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಇದು ಸಂತೋಷ ಭಾರಿ ಒಳ್ಳೆ ಕೆಲಸ ಮಾಡಿದ್ರೆ ಇದು. ಇದೆಲ್ಲ ನಮಗೆ ಭಾಳ ಅನುಕೂಲ ಆಗ್ತದೆ ಮಾಡಿದ್ದು ನಮಗೆ. ಅದೇ 23 ಜನರು ಉಪಯೋಗ ಆಗುತ್ತೆ. ಅಲ್ಲಿ ಚಿಂದಿ ಆಯೋರು, ಕೂಲಿ ಕೆಲಸ ಮಾಡೋರು, ಮತ್ತೆ ಹೊರಗಡೆ ಕೆಲಸ ಮಾಡ್ತಕ್ಕಂಥವ್ರು, ಅವರೆಲ್ಲ ಉಪಯೋಗ ಆಗ್ತದೆ ಇದು. ಇದರಿಂದ ಎಲ್ಲ ನಾವು ಮಾಡಿಸ್ಕೊಂಡು ನಮ್ಮ ಜೊತೆ ಕೆಲಸ ಮಾಡಿದ್ರೆ ಎಲ್ಲರಿಗೆ ಮಾಡಿಸ್ತೀವಿ. ಮತ್ತೆ ನಮ್ಗೆ ಗೊತ್ತಿದ್ದರೆ ಎಲ್ಲರಿಗೂ ಈ ಕಾರ್ಡು ಮಾಡಿಸಿ ಕೊಡ್ತೀವಿ ನಾವೆಲ್ಲರಿಗೆ. ಇದೆಲ್ಲ ಮಾಡಿ ಭಾರಿ ತುಂಬ ಅನುಕೂಲವಾಗಿದೆ ಎಲ್ಲರಿಗೆ. ಸಂತೋಷ ಆದ ಕಾರ್ಮಿಕ ಸಚಿವರಾದ ಅವರಿಗೆ ಭಾರಿ ತುಂಬ ಧನ್ಯವಾದಗಳನ್ನು ತಿಳಿಸ್ತೇವೆ ಅವರಿಗೆ.
ಫಂಕ್ಷನ್ ಹಾಲಾಗ ವಾಚ್ಮ್ಯಾನ್ ಕೆಲಸ ಮಾಡ್ತೀವಿ. ಎಲ್ಲ ಕಷ್ಟಪಟ್ಟು ಇದು ಎಲ್ಲ ಕೆಲಸ ಮಾಡಕ್ಕೆ ಹಚ್ಚಿವಿ ಸರ್. ನಾವು ಗಂಡ ಹೆಂಡ್ತಿ ಇದ್ರಾಗ ಇದೀವಿ. ನಮ್ಮ ಮಕ್ಕಳು ಇಲ್ಲೇ ಓದ್ಸ್ಕೊಂತ ಇದೀವಿ. ಅಂಬೇಡ್ಕರ್ ಕಾರ್ಮಿಕ ಸಹಾಯ ಸ್ಕೀಮ್ ಸರ್. ನಾವು ಎಲ್ಲ ಕೆಲಸಕ್ಕೆ ಹೋಗಿರ್ತೀವಿ. ನಮ್ಗೆ ಏನು ಇದೇನು ಆದರೆ ನಮಗೆ ಮ್ಯಾಗ ಯಾರು ಕೆಲಸ ಮಾಡಿರ್ತೀವಿ, ಕರೆಂಟ್ ಕೆಲಸ, ಪೈಪು ಸೇಮೆ ಹಾಕೋದು, ಏನ ಹೋದ್ರೆ ನಮ್ಗೆ ಏನಾದರೆ ನಮಗೆ ಇದು ಉಪಯೋಗ ಆಗ್ತತೆ ಅಂತ ಸಂತೋಷ ನಮಗೆ ಇದು ಧೈರ್ಯ ಕೊಟ್ಟಾನ. ಅದರಿಂದ ನಮ್ಗೆ ಬಡವರಿಗೆ, ನಾವು ಲೇಬರ್ ಕೆಲಸ ಮಾಡೋರಿಗೆ ಎಲ್ಲ ಸಂತೋಷ ಸಾರು ನಮಗೆ ಸ್ಕೀಮ್ ಕಳ್ಸ್ಯಾರ. ನಮಗೆ ಈ ಸ್ಕೀಮ್ ಗೊತ್ತಿಲ್ಲ. ಅದರಲ್ಲಿ ನಾವು ಸಂತೋಷ ಸಾರ್ ಕಳಿಸಿದ್ದಕ್ಕೆ ನಮ್ಗೆ ಗೊತ್ತಾಯ್ತೆ. ನಮ್ಮ ಇಚ್ಛೆ ಇದ್ರ ಇಚ್ಛೆ ಆಗಲಿ ನಮ್ಮಿಂದ ನಮ್ಮಂಥವ್ರು ಕೂಡ ಬಡವರು ಕೂಡ ನಾವು ಅನುಕೂಲ ಮಾಡ್ತೀವಿ. ನಮ್ಗೆ ಗೊತ್ತಿದ್ದವರಿಗೆ ಅವರಿಗೆ ಹೇಳ್ತೀವಿ, ಅವರಿಗೆ ಸಹಾಯ ಮಾಡ್ತಾ ಸಂತೋಷ ಸಾರಿಗೆ ಒಂದು.
ಒಟ್ಟಾರೆಯಾಗಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಆದ ಸಂತೋಷ್ ಲಾಡ್ ಅವರ ಯೋಜನೆ ರಾಜ್ಯದ ಪ್ರತಿ ಪ್ರಾಮಾಣಿಕ ಕಾರ್ಮಿಕರಿಗೆ ಮುಟ್ಟುತ್ತಾ ಇರುವುದು ಅತ್ಯಂತ ಪ್ರಶಂಸನೀಯವಾದುದು. ಹಮಾಲರು, ಚಿಂದಿ ಆಯುವವರು, ಮನೆ ಕೆಲಸದವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಕರು, ಕಮ್ಮಾರರು, ಕುಂಬಾರರು, ಬಟ್ಟೆ ಕಾರ್ಮಿಕರು, ಸ್ವತಂತ್ರ ಲೇಖನಕಾರರು, ಫೋಟೋಗ್ರಾಫರ್, ಗಿಗ್ಗ ಕಾರ್ಮಿಕರು, ಖಾಸಗಿ ವಾಣಿಜ್ಯ ವಲಯದ ಸಾರಿಗೆ ಕಾರ್ಮಿಕರು ಸೇರಿ ಒಟ್ಟು 23 ವಲಯದವರಿಗೆ ಸ್ಮಾರ್ಟ್ ಕಾರ್ಡ್ ಲಭ್ಯವಾಗಲಿದೆ.